ಸಿರಿಧಾನ್ಯಗಳ ಬಳಕೆ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಕೃಷಿ ಇಲಾಖೆ ಸಿರಿಧಾನ್ಯ ಓಟ ಆಯೋಜಿಸಿತು. ನಮ್ಮ ಚಿತ್ತ ಸಿರಿಧಾನ್ಯದತ್ತ ಆರೋಗ್ಯಕ್ಕಾಗಿ ಓಟ ಎಂಬ ಘೋಷವಾಕ್ಯದಡಿ ನಡೆದ ಮ್ಯಾರಥಾನ್ಗೆ ಬೆಂಗಳೂರಿನ ಕಬ್ಬನ್ ಉದ್ಯಾನವನದಲ್ಲಿ ಕೃಷಿ ಸಚಿವ ಎನ್. ಚೆಲುವರಾಯಸ್ವಾಮಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಭಾರತೀಯ ಕ್ರಿಕೆಟಿಗ ಭರತ್ ಚಿಪ್ಲಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ತುಂತುರು ಮಳೆ ಹನಿ ಹಾಗೂ ಚಳಿಯ ನಡುವೆಯೂ ಜನ ಉತ್ಸಾಹದಿಂದ ಓಟದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಮೇಡಮ್, ಇನ್ನೂ ಜನ ಬರ್ತಿದಾರಾ ಮೇಡಮ್?
ದೂರದರ್ಶನದೊಂದಿಗೆ ಕೃಷಿ ಆಯುಕ್ತ YS Patil ಸಿರಿಧಾನ್ಯಗಳ ಮಹತ್ವ ತಿಳಿಸುವ ಉದ್ದೇಶದಿಂದ ಈ ಓಟ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇದೆ ಬೆಂಗಳೂರಲ್ಲಿ. ಅದಕ್ಕೆ ನಾಗರಿಕರು, ರೈತರು ಎಲ್ಲ ಜನ ಬಂದು ಪಾಲಿಸಬೇಕು. ಇದನ್ನು ನಾವು ನಮ್ಮ ಭೂಮಿಯನ್ನು ಉಳಿಸಬೇಕು, ರೈತರಿಗೆ ಸಹಾಯ ಮಾಡಬೇಕು, ಗ್ರಾಹಕರ ಆರೋಗ್ಯದಲ್ಲಿ, ಜನರ ಆರೋಗ್ಯದಲ್ಲಿ ಉತ್ತಮಪಡಿಸಬೇಕನ್ನೋದು ಈ ಉದ್ದೇಶ.
ಮ್ಯಾರಥಾನ್ನಲ್ಲಿ ಭಾಗಿಯಾದ ಸೀಮಾ ತಿಮ್ಮಯ್ಯ, ತಮ್ಮದು ಮೂರನೇ ಸಿರಿಧಾನ್ಯ ಓಟ ಇದಾಗಿದ್ದು, ಸಿರಿಧಾನ್ಯವನ್ನು ನಮ್ಮ ಆಹಾರ ಪದ್ಧತಿಯಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ನನ್ನ ಹಸ್ಬೆಂಡ್ ಕಾರ್ಯಪ್ಪನು ಬಂದಿದ್ದಾರೆ. So it's really good and I think ಈ ಮಿಲೆಟ್ ತಿನ್ನೋದು it's really important. ನಮ್ಮನೇಲಿ ನಾವು ಯೂಸ್ ಮಾಡ್ತೀವಿ and how the government is also promoting, I think it's really.